ಯಜ್ಞೋಪವೀತದ ಇಂಪಾರ್ಟೆನ್ಸು.
ಈ ಮಂತ್ರಗಳು ಹೇಳೋದ್ರಿಂದ, ಈ ಸಮಿಧವನ್ನು ಅಗ್ನಿಗೆ ನಾನು ಹಾಕೋದ್ರಿಂದ, ಅಗ್ನಿನಾರಾಯಣನೇ ಅದರೊಳಗಿರೋದ್ರಿಂದ,
ಆಡು ಭಾಷೆಯಲ್ಲಿ ಜನಿವಾರ ಅಂತ ನಾವೇನು ಕರಿತೀವಿ.
5, 6, 7 ಒಬ್ರೊಬ್ರು ಒಂದೊಂದಿಷ್ಟು ದಾರ, ನಾರ್ಮಲಿ 6 ಅಂದ್ಕೊಳ್ತೀವಿ. ಬ್ರಹ್ಮಚಾರಿಗೆ 3. ಯಾಕೆ 3? ತ್ರಿಗುಣವನ್ನು ಗೆಲ್ಲು ನೀನು. ಆದರೆ ಮನುಷ್ಯನಿಗೆ ಭಗವಂತನ ಸೃಷ್ಟಿಯಲ್ಲಿರೋ ಮೇನ್ ಜವಾಬ್ದಾರಿ ಏನು ಅವನಿಗೆ ತಿಳಿಪಡಿಸ್ಬೇಕು, ಅದನ್ನೇ ಸಂಸ್ಕಾರ. ಅನಾಥರ ಸೇವೆ ಮಾಡೋದು ಯಜ್ಞ, ಪ್ರಾಣಿ ಪಕ್ಷಿಗಳು ಪೆಟ್ಟಾದಾಗ ಅವುಗಳ ಸಂರಕ್ಷಣೆ ಮಾಡೋದು ಯಜ್ಞ, ಗಿಡಗಂಟಿಗಳನ್ನು ಬೆಳೆಸೋದು ಯಜ್ಞ, ನದಿಯನ್ನು ಕ್ಲೀನ್ ಮಾಡೋದು ಯಜ್ಞ.
ಗುರುಗಳೇ, ಇದು ಯಜ್ಞೋಪವೀತದ ಇಂಪಾರ್ಟೆನ್ಸು, ಆಡು ಭಾಷೆಯಲ್ಲಿ ಜನಿವಾರ ಅಂತ ನಾವೇನು ಕರಿತೀವಿ. ಸೊ ಅದ್ರ ಬಗ್ಗೆ ಅಂದರೆ ಏನಕ್ಕೆ ಹಾಕ್ತಾರೆ, ಅದು ಹೆಂಗೆ ಉಟ್ಕೊಂತು, ಅದು ಕ್ಲಾರಿಟಿ
ಏನಕ್ಕೆ ಹಾಕ್ತಾರೆ? ಬಂದೆ. ಅದರ ಹೆಸರಿದೆ ಯಜ್ಞ ಉಪವೀತ ಅಂತ. ಯಜ್ಞ ಅಂದ್ರೇನು? ಅಗ್ನಿ. ಇನ್ನು ಬ್ರಾಡಾಗಿ ಯಜ್ಞ ಅನ್ನೋ ಶಬ್ದವನ್ನು ನಾವು ತಗೊಂಡ್ರೆ ಸಮಾಜದ ಕಲ್ಯಾಣ. ಒಬ್ಬನಿಗೆ ಮೆಚ್ಯೂರಿಟಿ ಇದ್ದವನು ಮಾತ್ರ ವಿಷನ್ ಸಿಗ್ತದೆ ಅವನಿಗೆ. ಹಾಂ, ಸೊಸೈಟಿಗೆ ನಾನೇನೋ ಮಾಡ್ಬೋದು. 1ನೇ ಕ್ಲಾಸ್ ಮಗುಗೆ ಹೋಗಿ ನೀನು ಆಪರೇಟ್ ಮಾಡು ಅಂದರೆ ಅದು ಗೊತ್ತಿಲ್ಲ, ಅದರ ಜ್ಞಾನ ಇಲ್ಲ, ಅದಕ್ಕೆ ಅದರ ತಯಾರಿ ಆಗಬೇಕು. ಸನಾತನ ಧರ್ಮ ಎರಡನ್ನು ಹೇಳ್ತದೆ, ಶಸ್ತ್ರ ಮತ್ತು ಶಾಸ್ತ್ರ. ಶಸ್ತ್ರ ಅಂದರೆ ಈ ಲೋಕದ ವಿದ್ಯೆ, ಶಾಸ್ತ್ರ ಅನ್ನೋದು ಅಪರಾವಿದ್ಯೆ. ಪಂಚಭೂತಗಳ ಶುದ್ಧಿ ಜೊತೆಗೆ ಪಂಚಭೂತಾತ್ಮಕ ಶರೀರ ಶುದ್ಧಿ, ಇನ್ನೊಂದು ಪ್ರಾಪಂಚಿಕ ಶುದ್ಧಿ, ಇದಿಷ್ಟು ಸೇರಿ ಯಜ್ಞ ಅಂದರೆ ಕಲ್ಯಾಣ ಅಂತ. ಯಜ್ಞದ ಒರಿಜಿನಲ್ ಮೀನಿಂಗ್ ಕಲ್ಯಾಣ. ನಾವೀಗ ಯಜ್ಞ ಅಂದ ತಕ್ಷಣ ಹೋಮ ಅಂದ್ಕೊಳ್ತೀವಿ. ಯಜ್ಞ ಅಂದರೆ ಯುಜ್ಯತೆ ಇತಿ ಯಜ್ಞ. ಯುಜ್ಯತೆ ಅಂದರೆ ಸೇರಲ್ಪಡುವುದು. ಒಂದು ಹೋಮದಲ್ಲಿ ಏನೆಲ್ಲ ಸೇರಲ್ಪಡುತ್ತೆ? ತೇಜಸ್ಸಿನ ರೆಪ್ರೆಸೆಂಟೇಟಿವ್ ಆದ ತುಪ್ಪ, ಆರೋಗ್ಯದ ರೆಪ್ರೆಸೆಂಟೇಟಿವ್ ಆದ ಔಷಧಿ ಗಿಡಗಳ ಸಮಿದೆ, ವಾಯುಶುದ್ಧಿಯ ರೆಪ್ರೆಸೆಂಟೇಟಿವ್ ಆದ ಮಂತ್ರಗಳು, ಇದಿಷ್ಟು ಅಲ್ಲಿ ಸೇರಲ್ಪಡುತ್ತೆ. ಸೇರಿ ಆಹುತಿಗಳ ಲೆಕ್ಕ ಆಗುತ್ತೆ. ಹುತ ಅಂದರೆ ಸುಡುವುದು. ಆರಾಧನೆ ಮೂಲಕ ಹುತವಾದನ್ನು ಆಹುತಿ ಅಂತ. ಏನರ್ಥ ಅದು? ಆ ಅಂದರೆ ಆರಾಧನೆ, ಇನ್ವಾಲ್ವ್ಮೆಂಟ್. ಇದನ್ನೆಲ್ಲ ಶ್ರದ್ಧೆ ಇಟ್ಟು ನಂಬಿ ಈ ಮಂತ್ರಗಳು ಹೇಳೋದ್ರಿಂದ, ಈ ಸಮಿಧವನ್ನು ಅಗ್ನಿಗೆ ನಾನು ಹಾಕೋದ್ರಿಂದ, ಅಗ್ನಿನಾರಾಯಣನೇ ಅದರೊಳಗಿರೋದ್ರಿಂದ ನಾನು ಕೇಳಿದ್ದನ್ನು ಸೃಷ್ಟಿಯೆಲ್ಲ ಅವ ಕೊಡ್ತಾನೆ. ಆ ಪ್ರಕೃತಿಯ 5 ಮುಖದಲ್ಲಿ ಅಗ್ನಿಮುಖವು ಭಗವಂತನೊಂದು ಮುಖ, ಅತಿ ಪರಿಶುದ್ಧವಾದ ಮುಖ ಅಂತ ಅದು ಶಾಸ್ತ್ರದಲ್ಲಿ. ಯಾಕೆ ಪಂಚಭೂತದೆಲ್ಲವೂ ಪೊಲ್ಯೂಟ್ ಆಗ್ತದೆ, ಅಗ್ನಿ ಪೊಲ್ಯೂಟ್ ಆಗೋದು.
ಅಗ್ನಿಯಲ್ಲಿ ನೀವು ಪೆಟ್ರೋಲ್ ಹಾಕಿ, ತುಪ್ಪ ಹಾಕಿ, ಒಳ್ಳೇದಾಕಿ, ಕೆಟ್ಟದಾಕಿ, it will smash. ನೀರಿಗೆ ನೀವು ಪೊಲ್ಯೂಟೆಂಟ್ ಹಾಕಿ, it will pollute. ಗಾಳಿಯು ಪೊಲ್ಯೂಟ್ ಆಗ್ತದೆ ಕಾರ್ಬನ್ ಡೈಆಕ್ಸೈಡ್ ಜಾಸ್ತಿ ಆದರೆ. ಪೃಥ್ವಿಯು ಪೊಲ್ಯೂಟ್ ಆಗುತ್ತೆ ಪ್ಲಾಸ್ಟಿಕ್ ಹಾಕಿದರೆ, ಅಗ್ನಿ ಪೊಲ್ಯೂಟ್ ಆಗುತ್ತೆ. ಸೊ ಅಗ್ನಿಯನ್ನು ಭಗವಂತನ ಶುದ್ಧವಾದ ಮುಖದಲ್ಲಿ ಅದನ್ನು ಅಗ್ನಿಮುಖ ಅಂತ. ಅಗ್ನಿಯನ್ನು ಆರಾಧನೆ ಮಾಡಲಿಕ್ಕೆ ಹಿಂದೆ ಅನುಭವದಿಂದ ಋಷಿಗಳು ಸನಾತನ ಧರ್ಮದಲ್ಲಿ ವೇದಗಳನ್ನು, ಮಂತ್ರಗಳನ್ನು, ಋಕ್ಗಳ ಮೂಲಕ ಋಗ್ವೇದ, ಗದ್ಯದ ಮೂಲಕ ಯಜುರ್ವೇದ, ಸಂಗೀತದ ಮೂಲಕ ಸಾಮವೇದ, ತಂತ್ರದ ಮೂಲಕ ಅಥರ್ವವೇದ, ನಾಲ್ಕನ್ನು ಕೊಟ್ಟಿದ್ದಾರೆ ಹಿಂದಿನವರು. ನಾವೇನು ರೆಡಿ ಮಾಡೋದು ಬೇಡ, they already given. ನಾವು ರಿಸರ್ಚ್ ಮಾಡಿ ಇನ್ನೊಂದು ಹೊಸ್ತು ಕಂಡುಹಿಡಿಬೋದು, ಆಪ್ಷನ್ ಇದೆ. ಇನ್ನೂ ಸುಲಭ ಉಪಾಯಗಳು ಉಂಟಾ? ಮ್ಯಾಥಮೆಟಿಕ್ಸಲ್ಲಿ ಸುಲಭ ಉಪಾಯ ಹುಡುಕ್ತೀವಲ್ಲ. ಒಬ್ಬರು ಒಂದು ಪೇಜು ಪ್ರಾಬ್ಲಮ್ ಸಾಲ್ವ್ ಮಾಡ್ತಾರೆ, ಒಬ್ಬರು ಎರಡೇ ಸ್ಟೆಪ್ಸಲ್ಲೇ ಸಾಲ್ವ್ ಮಾಡ್ತಾರೆ. ಒಟ್ಟಿನಲ್ಲಿ ನಮಗೆ ಬೇಕಾಗಿದ್ದೇನು? ಕಾಮನ್ ಫ್ಯಾಕ್ಟ್ ಸೊಲ್ಯೂಷನ್ ಅಥವಾ ಸಾಲ್ವೇಷನ್. ಸೃಷ್ಟಿಯಲ್ಲಿ ಮನುಷ್ಯನಿಗೆ ತಂದೆ ಆದ ಧರ್ಮ ಇದೆ ಎಲ್ಲ ಪ್ರಾಣಿಗಳಿಗೆ ಕಂಪೇರ್ ಮಾಡಿದರೆ. ಯಾಕೆ ಅವನಿಗೆ ಸೃಷ್ಟಿಯನ್ನು ಪ್ರೊಟೆಕ್ಟ್ ಮಾಡೋ ತಾಕತ್ತಿದೆ. ಕಾರಣ ಅವನು ಭಗವಂತನ ಪ್ರತಿರೂಪದ ಶರೀರವನ್ನು ಧಾರಣೆ ಮಾಡೋದು. ಅವನಿಗೆ ಸಹಾಯ ಮಾಡ್ಬೋದು, ಗಿಡ ನೆಡ್ಬೋದು, ಅನಾಥಾಶ್ರಮ ಕಟ್ಬೋದು, ಯಾಗಯಜ್ಞ ಮಾಡ್ಬೋದು, ವಿದ್ಯೆ ಹೇಳ್ಕೊಡ್ಬೋದು, ಯೋಗಾಭ್ಯಾಸ ಹೇಳ್ಕೊಡ್ಬೋದು. ಸೊ ಮೆನಿ ಆಪ್ಷನ್ಸ್ ಇದೆ. ಸೊ ಅಂಥ ಮನುಷ್ಯನಿಗೆ ಸಂಸ್ಕಾರ ಕೊಡಬೇಕು, ಇಲ್ಲ ಅವನು ಪ್ರಾಣಿ. ಸಂಸ್ಕಾರಹೀನಾದ ಮನುಷ್ಯ ಪ್ರಾಣಿ, ಬೇರೆ ಏನು ವ್ಯತ್ಯಾಸ ಇಲ್ಲ. ಪ್ರಾಣಿಗಳು ಮಕ್ಕಳಿರುತ್ತೆ, ರೊಮ್ಯಾನ್ಸ್ ಮಾಡ್ತವೆ, ಗರ್ಭ ಧರಿಸ್ತವೆ, ಸತ್ತು ಹೋಗ್ತವೆ. ಮನುಷ್ಯನು ಅದನ್ನೇ ಮಾಡಿದ ಹಾಗಾಗುತ್ತೆ. ಆದರೆ ಮನುಷ್ಯನಿಗೆ ಭಗವಂತನ ಸೃಷ್ಟಿಯಲ್ಲಿರೋ ಮೇನ್ ಜವಾಬ್ದಾರಿ ಏನು ಅವನಿಗೆ ತಿಳಿಪಡಿಸ್ಬೇಕು, ಅದನ್ನೇ ಸಂಸ್ಕಾರ ಅಂತೀವಿ. ಆ ಸಂಸ್ಕಾರ ಕೊಡಲಿಕ್ಕೆ ಅವನಿಗೆ ಉಪವೀತ, ಒಂದು ಆ್ಯಪ್ರಾನ್. ಈಗ ಲ್ಯಾಬಿಗೆ ಇಂಜಿನಿಯರಿಂಗ್ ಹೋಗ್ತಾ ಮೆಕ್ಯಾನಿಕಲ್ ಅವರಿಗೆ ಒಂದು ಆ್ಯಪ್ರಾನ್ ಇರ್ತದೆ, ಕಂಪ್ಯೂಟರ್ ಸೈನ್ಸ್ ಅವರಿಗೆ ಒಂದು ಆ್ಯಪ್ರಾನ್, END ಅವರಿಗೆ ಒಂದು ಆ್ಯಪ್ರಾನ್, ಡಾಕ್ಟರಿಗೆ ಹೋಗೋರಿಗೆ ಅವರಿಗೆ ಆ್ಯಪ್ರಾನ್ ಉಂಟು, ಲ್ಯಾಬ್ ಕಲಿಯೋರಿಗೂ ಆ್ಯಪ್ರಾನ್ ಇದೆ. ಆ್ಯಪ್ರಾನ್ ಅಂದರೆ ಒಂದು ವಸ್ತ್ರ. ಶಾಸ್ತ್ರ ಕಲಿಯೋರಿಗೆ ಆ್ಯಪ್ರಾನ್ ಇದೆ, ಸನಾತನ ಧರ್ಮದ ಆ್ಯಪ್ರಾನ್, ಶಲ್ಯ ಪಂಚಿ ಒಂದು ಆ್ಯಪ್ರಾನ್. ಹಿಂದಿನವನು ಒಂದು ಸಿಸ್ಟಮ್ ಹಾಕಲಿಕ್ಕೆ ಇದನ್ನು ಮಾಡಿಟ್ರು. ಸೊ ಆ ಆ್ಯಪ್ರೋನನ್ನು ಯಜ್ಞೋ ಉಪವೀತ ಅಂದರೆ ಬಟ್ಟೆ ಅಂತ ಅರ್ಥ. ಶಾಸ್ತ್ರದಲ್ಲಿ ಹೆಸರು ಉಪವೀತ ಅಂದರೆ ಸ್ಯಾನ್ಸ್ಕ್ರಿಟ್ ಶಬ್ದ ಅದು. ಉಪವೀತ ಅಂದರೆ ಬಟ್ಟೆ. ಯಜ್ಞ ಅಗ್ನಿಯನ್ನು ತಿಳಿಲಿಕ್ಕೆ, ಅಗ್ನಿ ಮೂಲಕ ಪ್ರಪಂಚವನ್ನು ಒಳಿತಿಗೆ ತರಲಿಕ್ಕೆ. ಅಗ್ನಿ ಅಂದರೆ ಬೆಳಕು, ಬೆಳಕನ್ನು ತಿಳಿದು ಬೆಳಕನ್ನು ಆರಾಧಿಸಿ ಬೆಳಕನ್ನೇ ಬೆಳಿ ಅಂತ ಆ ಮೂಲ ಲಾಜಿಕ್ ಇದು. ಇದನ್ನು ಹೋಮ, ಅಗ್ನಿ, ಅಗ್ನಿನಾರಾಯಣ ಉಪಾಸನೆ. ಬರೀ ವೇದಕ್ಕೆ ಸಂಬಂಧಪಡ್ತಾ ಅಲ್ಲ, ಸೊಸೈಟಿಯಲ್ಲಿ ಸೇವೆ ಅನ್ನೋದು ಒಂದು ಯಜ್ಞ, ಭಕ್ತಿ ಅನ್ನೋದು ಯಜ್ಞ, ನಾಲ್ಕು ಜನಕ್ಕೆ ಉದ್ಯೋಗ ಕೊಡೋದು ಯಜ್ಞ, ಆಹಾರ ಕೊಡೋದು ಯಜ್ಞ, ಅನಾಥರ ಸೇವೆ ಮಾಡೋದು ಯಜ್ಞ, ಪ್ರಾಣಿ ಪಕ್ಷಿಗಳು ಪೆಟ್ಟಾದಾಗ ಅವುಗಳ ಸಂರಕ್ಷಣೆ ಮಾಡೋದು ಯಜ್ಞ, ಗಿಡಗಂಟಿಗಳನ್ನು ಬೆಳೆಸೋದು ಯಜ್ಞ, ನದಿಯನ್ನು ಕ್ಲೀನ್ ಮಾಡೋದು ಯಜ್ಞ.
ಇನ್ನೂ ದೊಡ್ಡ ಯಜ್ಞ ಏನು? ತಾನೊಂದು ಎಥಿಕ್ಸ್ ಹಾಕ್ಕೊಂಡು ಅದಕ್ಕೆ ಬದ್ಧತೆಯಿಂದ ಬದುಕುವುದೊಂದು ಯಜ್ಞ. ಈಗ ಯಜ್ಞದ ಮೀನಿಂಗ್ ಮುಗಿತು. ಯಜ್ಞೋಪವೀತಕ್ಕೆ ಬರುವ ಅದರಲ್ಲಿ ಶಾಸ್ತ್ರದಲ್ಲಿ ಅದಕ್ಕೆ ಜನಿವಾರ ಅಂತ ಕನ್ನಡದಲ್ಲಿ ಹೇಳ್ತಾರೆ. ಅದರಲ್ಲಿ ಒಂದು ಗಂಟುಂಟು, ಬ್ರಹ್ಮ ಗಂಟು. 6 ದಾರ ಇರುತ್ತೆ, 5, 6, 7, ಒಬ್ರೊಬ್ಬರು ಒಂದೊಂದಿಷ್ಟು ದಾರ, ನಾರ್ಮಲಿ 6 ಅಂದ್ಕೊಳ್ತೀವಿ. ಬ್ರಹ್ಮಚಾರಿಗೆ 3. ಯಾಕೆ 3? ತ್ರಿಗುಣವನ್ನು ಗೆಲ್ಲು ನೀನು, ಸತ್ವ ರಜಸ್ ತಮಸ್ ಗೆದ್ದು ಜ್ಞಾನವನ್ನು ಪಡ್ಕೊಂಡು ಮದುವೆ ಆಗು ಅಂತ ಒಂದು ಕ್ಲಿಯರ್ ಆಯ್ತು ಅಂದ್ಕೊಳ್ತೀವಿ. ಅದಕ್ಕೂ ಗಂಟುಂಟು, ಅದು ಬ್ರಹ್ಮ ಗಂಟೆ. ಬ್ರಹ್ಮ ಅಂದ್ರೇನು? ಜ್ಞಾನದ ಗಂಟು. ಮದುವೆ ಆದಮೇಲೆ ಅವನ 6 ಜೊತೆಗೆ ಹ್ಯಾಂಡ್ಲ್ ಮಾಡಬೇಕು. ಯಾವುದು? ಮದುವೆ ಆಗಿದ್ದ ಉದ್ದೇಶ ಏನು? ಕಾಮ, ಶಾರೀರಿಕ ಕಾಮ. ಅದರಿಂದ ಉತ್ಪತ್ತಿಯಾಗೋ ಬೈ ಪ್ರಾಡಕ್ಟ್ಸ್ ಕ್ರೋಧ, ಮದ, ಮತ್ಸರ, ಲೋಭ, ಮೋಹ. ಈ ಆರನ್ನು ಬಂಧಿಸ್ಕೊಂಡು ಸಂಸಾರ ಮಾಡು, ವಶ ಆಗಬೇಡ. ಅದು ಸಂಸಾರದಲ್ಲೊಂದು ಭಾಗ, ಅದಕ್ಕೆ ವಶ ಆಗಿ don't addict, ಏನು ಈಲ್ಡ್ ಆಗಬೇಡ ಅದಕ್ಕೆ. ಅದಕ್ಕೆ ಮದುವೆ ಆದಮೇಲೆ ಸಂಸಾರಿಗೆ 6 ಧಾರ, 6 ಎಳೆ, 6 ಗುಣಗಳ ಸಂಖ್ಯೆ, ಅರಿಷಡ್ ವರ್ಗಗಳನ್ನು ಬಂಧಿಸೋದು ಜ್ಞಾನದ ಮೂಲಕ. ಬ್ರಹ್ಮಚಾರಿ ಆದಾಗ ಅವನಿಗೆ 6 ಇಲ್ಲ, ಏನು ಅವನಿಗೆ 3 ಗುಣಗಳೇ ದೊಡ್ಡ ಆಪತ್ತು, ಸತ್ವ ರಜಸ್ ತಮಸ್. ಆ ಮೂರನ್ನು ಗೆದ್ದು ಜ್ಞಾನ ಪಡ್ಕೊ. ಹಿಂದೆ ಜ್ಞಾನ ಪಡೆದು ಮದುವೆ ಆಗೋದಿತ್ತು, ಜ್ಞಾನ ಪಡೆದು ಗುರುಕುಲದ ಹೋಗಿ ರಾಜ ಆಗೋದಿತ್ತು. ಈಗ ಹಾಗಲ್ಲ, ಈಗ ರಾಜ ಆಗಿ ಮತ್ತೆ ಪಾಠ ಕಲಿಯೋದು, ಮದುವೆ ಆಗಿ ಮತ್ತೆ ಅವ ಜೀವನ ಕಲಿಯೋದು. ಇದು ಉಲ್ಟ ಪಲ್ಟಾಗಿದೆ. ಹಾಗಾಗಿ ಇಷ್ಟು ಡೈವರ್ಸ್. ಮೊದಲಿರೋ ಮೆಚ್ಯೂರಿಟಿ ಏನು ಹೇಳುತ್ತೆ ಸನಾತನ ಧರ್ಮ? ಇಡೀ ಡೈವರ್ಸಿಟಿಯೇ ನೀನು, ಇಡೀ ಸೃಷ್ಟಿಯೇ ನೀನು, ನೀನು ಅದರ ಜವಾಬ್ದಾರಿಯುತ ಒಂದು ಪಾರ್ಟ್, ಅಲ್ಲಿ ಒಂದು ವ್ಯಕ್ತಿ ನೀನು. ಇದು ಹಿಂದಿನ ಜ್ಞಾನ. ಈಗ ಜೀವನಕ್ಕೆ ಸೇರ್ಕೊಂಡು ಮತ್ತೆ ಅದನ್ನೆಲ್ಲ ಹ್ಯಾಂಡ್ಲ್ ಮಾಡೋದು ಕಲಿಯುವುದು.